ಹಲೋ ವೀಕ್ಷಕರೇ, ನಮಸ್ತೆ. Welcome to ಮನೆ ಮಗಳು vlogs. ಇವತ್ತಿನ ದಿನ ಈ ವರ್ಷದ ಯುಗಾದಿ ಹಬ್ಬ ಯಾವ ದಿನ ಬಂದಿದೆ, ಹಾಗೆ ಅದರ ಹಿನ್ನೆಲೆ ಏನು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ನೋಡೋಣ. ಈ ವರ್ಷದ ಯುಗಾದಿ ಹಬ್ಬ ಇದೇ ವರ್ಷದ ತಿಂಗಳ ಕೊನೆಯಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ, ಅಂದರೆ ಮಾರ್ಚ್ ಮೂವತ್ತನೇ ತಾರೀಕು ಬಂದಿದೆ ಪಂಚಾಂಗದ ಪ್ರಕಾರ. ಯುಗಾದಿ ಹಬ್ಬಕ್ಕೆ ಸಂಬಂಧಿಸಿದ ಚೈತ್ರ ಮಾಸ ಶುಕ್ಲ ಪಕ್ಷದ ಪಾಡ್ಯತಿಥಿ ಇರೋದು ಮಾರ್ಚ್ ಇಪ್ಪತ್ತೊಂಬತ್ತು ಸಂಜೆ ಐದು ಐವತ್ತೇಳಕ್ಕೆ ಶುರುವಾಗಿ ಮಾರ್ಚ್ ಮೂವತ್ತನೇ ತಾರೀಕು ಮಧ್ಯಾಹ್ನ ಎರಡು ಹತ್ತೊಂಬತ್ತಕ್ಕೆ ಸಂಪನ್ನ ಆಗುತ್ತೆ, ಅಂದರೆ ಮುಗಿಯುತ್ತೆ. ವೀಕ್ಷಕರೇ, ಯುಗಾದಿ ಎಂದರೆ ಕೇವಲ ಹಬ್ಬವಲ್ಲ, ಅದೊಂದು ಭಾವನೆ. ಭಾರತದಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ಹಬ್ಬವನ್ನು ಹೊಸ ವರ್ಷ ಎಂದು ಕೂಡ ಕರೆಯುತ್ತೇವೆ. ಈ ಯುಗಾದಿ ಹಬ್ಬವನ್ನು ಕರ್ನಾಟಕದಲ್ಲಿ ಅತ್ಯಂತ ಸಡಗರದಿಂದ ಆಚರಿಸ್ತಾರೆ. ಹಾಗೆಯೇ ಆಂಧ್ರ ಪ್ರದೇಶ, ತಮಿಳುನಾಡು ಸೇರಿ ಹಲವು ಭಾಗಗಳಲ್ಲಿ ಆಚರಣೆ ಮಾಡುತ್ತಾರೆ. ಕರ್ನಾಟಕದಲ್ಲಿ ಯುಗಾದಿಯನ್ನು ಹೊಸ ಆರಂಭ, ಶುದ್ಧತೆ, ಹೊಸ ನಿರೀಕ್ಷೆ, ಶುಭಾಶಯ ಮತ್ತು ಸಮೃದ್ಧಿಯ ಸಂಕೇತವಾಗಿ ಆಚರಣೆ ಮಾಡ್ತೀವಿ. ಪುರಾಣಗಳ ಪ್ರಕಾರ ಈ ದಿನವೇ ಬ್ರಹ್ಮದೇವರು ಸೃಷ್ಟಿ ಪ್ರಾರಂಭಿಸಿದರು ಎಂಬ ನಂಬಿಕೆ ಇದೆ. ಹಬ್ಬದಂದು ಜನರು ಹಿರಿಯರ ಆಶೀರ್ವಾದ ಪಡೆದು ಕುಟುಂಬದೊಂದಿಗೆ ಹಬ್ಬವನ್ನು ಸಂಭ್ರಮಿಸುತ್ತಾರೆ. ಕನ್ನಡಿಗರು ಈ ಹಬ್ಬವನ್ನು ಚೈತ್ರ ಶುದ್ಧ ಪ್ರತಿಪದೆಯಂದು ಚಂದ್ರಮಾನ ಮತ್ತು ಸೌರಮಾನ ಪಂಚಾಂಗದ ಪ್ರಕಾರ ಹೊಸ ಸಂವತ್ಸರದ ಪ್ರಾರಂಭವೆಂದು ಆಚರಿಸುತ್ತಾರೆ. ಪುರಾಣಗಳ ಪ್ರಕಾರ ಈ ದಿನವೇ ಬ್ರಹ್ಮದೇವನು ಜಗತ್ತನ್ನು ಸೃಷ್ಟಿ ಮಾಡಿದ ದಿನ ಎಂದು ನಂಬಲಾಗಿದೆ. ಪ್ರತಿ ಅರವತ್ತು ವರ್ಷಗಳಿಗೊಮ್ಮೆ ಪುನರಾವೃತ್ತಿಯಾಗುವ ಸಂವತ್ಸರ ಚಕ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ಲವನಾಮ ಸಂವತ್ಸರ ಪ್ರಾರಂಭವಾಗಲಿದೆ. ಈ ದಿನ ಎಣ್ಣೆ ಸ್ನಾನ, ದೇವರ ಪೂಜೆ, ಪಂಚಾಂಗ ಶ್ರವಣ, ಹೊಸ ಬಟ್ಟೆ ಧರಿಸುವುದು ಮತ್ತು ಬೇವಿನ ಎಲೆ ಬೆಲ್ಲ ಸೇವಿಸುವುದು ಪ್ರಮುಖ ಸಂಪ್ರದಾಯಗಳಾಗಿವೆ. ಬೇವಿನ ಎಲೆ ಮತ್ತು ಬೆಲ್ಲ ಸೇವಿಸುವುದು ಜೀವನದ ಸಿಹಿ ಕಹಿ ಕ್ಷಣಗಳನ್ನು ಸಮಾನ ಮನೋಭಾವದಿಂದ ಸ್ವೀಕರಿಸುವ ಸಂಕೇತವಾಗಿದೆ. ಇನ್ನು ಪಂಡಿತರು ಯುಗಾದಿ ಹಬ್ಬದ ದಿನ ಹೊಸ ವರ್ಷದ ಪಂಚಾಂಗವನ್ನು ಕೂಡ ಓದುತ್ತಾರೆ. ಅಂದರೆ ವರ್ಷದ ಭವಿಷ್ಯ ತಿಳಿಸುವುದು ಮುಖ್ಯ ಆಚರಣೆಯಾಗಿದೆ. ಜ್ಯೋತಿಷ್ಯದ ಪ್ರಕಾರ ಈ ವರ್ಷ ಗುರುಗ್ರಹದ ಚಲನೆ ವಿದ್ಯಾರ್ಥಿಗಳಿಗೆ ಅನುಕೂಲ, ಆದರೆ ಶನಿ ಪ್ರಭಾವ ಉದ್ಯೋಗದಲ್ಲಿ ಸವಾಲುಗಳನ್ನು ಉಂಟು ಮಾಡಬಹುದು. ಯುಗಾದಿ ಕೇವಲ ಹೊಸ ವರ್ಷದ ಆಚರಣೆ ಅಷ್ಟೇ ಅಲ್ಲ, ಹೊಸ ಭಾವನೆ, ಹೊಸ ಶಕ್ತಿ, ಹೊಸ ಉತ್ಸಾಹ ತರುವ ಹಬ್ಬವಾಗಿದೆ. ಯುಗಾದಿ ಹಬ್ಬವು ನಮಗೆ ಸಮೃದ್ಧಿ, ಆರೋಗ್ಯ, ಶಾಂತಿ ಮತ್ತು ಸಂತೋಷವನ್ನು ತರುವುದಾಗಿ ನಂಬಲಾಗಿದೆ. ಆದ್ದರಿಂದ ಈ ಹಬ್ಬವು ಪರಿವಾರದ ಒಗ್ಗಟ್ಟು, ಆತ್ಮಶುದ್ಧಿ ಮತ್ತು ಭವಿಷ್ಯದ ಯಶಸ್ಸಿನ ಸಂಕೇತವಾಗಿದೆ. ಯುಗಾದಿ ಹಬ್ಬವು ಚಂದ್ರಮಾನ ಮತ್ತು ಸೌರಮಾನ ಪಂಚಾಂಗವನ್ನು ಆಧರಿಸಿದೆ. ಅಂದರೆ ಚಂದ್ರನ ಮತ್ತು ಸೂರ್ಯನ ಚಲನೆಗಳ ಪ್ರಕಾರ ಹೊಸ ವರ್ಷದ ದಿನಾಂಕವನ್ನು ನಿರ್ಧರಿಸಲಾಗುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಹೊಸ ವರ್ಷದ ಆಚರಣೆ ಪ್ರತಿ ರಾಜ್ಯದಲ್ಲಿ ಭಿನ್ನ ಹೆಸರು ಮತ್ತು ಪರಂಪರೆಯೊಂದಿಗೆ ಆಚರಿಸಲಾಗುತ್ತದೆ.
ಉದಾಹರಣೆಗೆ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಯುಗಾದಿ, ಮಹಾರಾಷ್ಟ್ರದಲ್ಲಿ ಗುಡಿಪಾಡ್ವಾ, ತಮಿಳುನಾಡಿನಲ್ಲಿ ಪುತ್ತಂಡು, ಪಶ್ಚಿಮ ಬಂಗಾಳದಲ್ಲಿ ನಬೋಬರ್ಷ, ಪಂಜಾಬಿನಲ್ಲಿ ಬೈಶಾಖಿ, ಅಸ್ಸಾಮಿನಲ್ಲಿ ಬಿಹು ಮತ್ತು ಒಡಿಶಾದಲ್ಲಿ ಪಣ ಸಂಕ್ರಾಂತಿ ಎಂಬ ಹೆಸರಿನಿಂದ ಹೊಸ ವರ್ಷವನ್ನು ಆಚರಿಸಲಾಗುತ್ತದೆ. ಈ ಎಲ್ಲ ಹಬ್ಬಗಳು ಹೊಸ ಸಂವತ್ಸರದ ಪ್ರಾರಂಭವನ್ನು, ಹೊಸ ಅವಕಾಶಗಳ ಆಗಮನವನ್ನು ಮತ್ತು ನೆಮ್ಮದಿ ಸಮೃದ್ಧಿಯನ್ನು ಸಂಕೇತಿಸುತ್ತವೆ. ಉತ್ತರ ಭಾರತದಲ್ಲಿ ಯುಗಾದಿಯನ್ನು ಪ್ರತ್ಯಕ್ಷವಾಗಿ ಆಚರಿಸುವ ಪದ್ಧತಿ ಇಲ್ಲದಿದ್ದರೂ ಇದು ಚೈತ್ರ ನವರಾತ್ರಿಯ ಪ್ರಾರಂಭ ಆಗಿದೆ. ಚೈತ್ರ ನವರಾತ್ರಿ ದುರ್ಗಾದೇವಿಗೆ ಅರ್ಪಿತ ಒಂಬತ್ತು ದಿನಗಳ ಹಬ್ಬವಾಗಿದ್ದು, ಕೆಲವೆಡೆ ಯುಗಾದಿಯಂತೆ ಬೇವಿನ ಎಲೆ ಮತ್ತು ಸಕ್ಕರೆ ಮಿಶ್ರಣ ಸೇವಿಸುವ ಸಂಪ್ರದಾಯವಿದೆ. ಒಟ್ಟಿನಲ್ಲಿ ಯುಗಾದಿ ಹಬ್ಬ ಹೊಸ ಆರಂಭ, ಸಂತೋಷ, ಶುದ್ಧತೆ ಮತ್ತು ಜೀವನದ ಎಲ್ಲ ಅನುಭವಗಳನ್ನು ಸಮಾನವಾಗಿ ಸ್ವೀಕರಿಸುವ ಧ್ಯೇಯವನ್ನು ಪ್ರತಿನಿಧಿಸುತ್ತದೆ. ಇದು ಭಾರತೀಯ ಸಂಸ್ಕೃತಿಯ ಒಂದು ಮಹತ್ವದ ಭಾಗವಾಗಿದ್ದು, ಭಕ್ತಿ, ಹಬ್ಬ, ಸಾಂಪ್ರದಾಯಿಕ ಆಹಾರ ಹಾಗೂ ಕುಟುಂಬದ ಒಗ್ಗಟ್ಟನ್ನು ಉತ್ತೇಜಿಸುತ್ತದೆ. ಇನ್ನು ಮುಖ್ಯವಾಗಿ ಹೇಳಬೇಕಂದ್ರೆ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ಹಂಚುವ ಪ್ರತೀತಿ ಇದೆ. ಬೇವು ಬೆಲ್ಲವಿಲ್ಲದೆ ಯುಗಾದಿ ಹಬ್ಬ ಪೂರ್ಣ ಆಗುವುದಿಲ್ಲ. ಇದನ್ನು ನೀಡುವುದರ ಹಿಂದೆ ಅರ್ಥವೂ ಕೂಡ ಇದೆ. ಏನೆಂದರೆ ಜೀವನದ ಏಳು ಬೀಳುಗಳನ್ನು ಸಮಾನ ಮನೋಭಾವದಿಂದ ಸ್ವೀಕರಿಸಬೇಕೆಂಬ ಸಂದೇಶ ನೀಡುವ ಪ್ರತೀತಿ ಇದಾಗಿದೆ. ಬೇವು ಬೆಲ್ಲವೆಂಬುದು ಸಿಹಿ ಕಹಿ, ನೋವು ನಲಿವು, ಸುಖ ದುಃಖ, ರಾತ್ರಿ ಹಗಲಿನ ಸಂಕೇತವಾಗಿ ಪ್ರತಿನಿಧಿಸುತ್ತವೆ. ಬೇವಿನ ಸಮಾನವಾದ ದುಃಖವನ್ನು ಹಾಗೆ ಬೆಲ್ಲದ ಸಮಾನವಾದ ಖುಷಿಯನ್ನು ಸಮಾನವಾಗಿ ಸ್ವೀಕರಿಸುವ ಮನಸ್ಥೈರ್ಯ ನಿಮ್ಮದಾಗಲಿ ಅಂತ ಕೇಳ್ಕೊಳ್ತಾ, ಈ ವರ್ಷದ ಯುಗಾದಿ ಹಬ್ಬ ಎಲ್ಲರಲ್ಲೂ ಹೊಸ ಚೈತನ್ಯ ತುಂಬಲಿ, ಹಾಗೆ ನಿಮ್ಮ ಹೊಸ ಹೊಸ ಗುರಿಗಳನ್ನು ಇಟ್ಕೊಂಡು ಅದರೆಡೆ ಮುಖ ಮಾಡಿ, ಹಾಗೆ ನೀವು ಮಾಡೋ ಪ್ರತಿ ಕೆಲಸದಲ್ಲೂ ಯಶಸ್ಸು ಸಿಗಲಿ ಅಂತ ಹಾರೈಸುತ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.